ಸಿನಿಮಾ ಇದೆ, ಅದರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಫಸ್ಟ್ನೇ ಡೈರೆಕ್ಟರ್ಗೆ ನಾನು ಆ್ಯಕ್ಟ್ ಮಾಡ್ತಿರೋದು. ಅದು ನನಗೆ ಭಯಂಕರ ಖುಷಿ ಇದೆ. ಅವ್ರು ನನ್ನ ಅಷ್ಟು ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಷ್ಟೇ ಚೆನ್ನಾಗಿ ಕತೆ ಕೇಳಿದಾಗ ನಂಗೆ ತುಂಬ ಇಷ್ಟ ಆಗಿದೆ. ಏನಂತಂದರೆ ತುಂಬ ಒಂದು ಒಳ್ಳೆ ಕಂಟೆಂಟ್, ಅಂದರೆ ಇವತ್ತಿನ ಸಮಾಜದಲ್ಲಿ ಏನು ನಡೀತಾ ಇದೆ ಘಟನೆಗಳು, ಆ ಥರದ್ದೊಂದು ಒಳ್ಳೆ ಘಟನೆ ಇಟ್ಕೊಂಡು ಅದ್ರ ಸುತ್ತ ಏನು ಕಮರ್ಷಿಯಲ್ ಎಲಿಮೆಂಟ್ಸ್ನ ಅವರು ಆ್ಯಡ್ ಮಾಡಿದ್ರೆ ತುಂಬ ಖುಷಿ ಅನ್ನಿಸ್ತು. ಬರೇ ಕಂಟೆಂಟ್ ಜೊತೆಗೆ, ಅಂದರೆ ಕಂಟೆಂಟ್ ಅಲ್ಲ, ಅವರು ಕೂಡ ಮತ್ತು ಅವ್ರ ಟೆಕ್ನಿಷಿಯನ್ ಟೀಮು ತುಂಬ ಸ್ಟ್ರಾಂಗ್ ಇರೋದು ನನಗೆ ಭಯಂಕರ ಖುಷಿ ಅನಿಸಿದ್ದು. ಸಚಿನ್ ಬಸ್ರೂರ್ ಸರ್ ಆಗಿರ್ಬೋದು, ನಮ್ಮ ಅವಿನಾಶ್ ಸರ್ ಆಗಿರ್ಬೋದು, ಆಮೇಲೆ ರೈಟರ್ ಆದ ರಘು ನಿಡುವಳ್ಳಿ, ಮತ್ತು ನಾಗಭೂಷಣ್ ಅವರು, ಆಮೇಲೆ ನಮ್ಮ ಮೋಹನ್ ಸರು, ಸಂತೋಷ್ ಅವರು, ಡ್ಯಾನ್ಸ್ ಮಾಸ್ಟ್ರು, ಹಿಂಗೆ ಟೋಟಲ್ ಟೆಕ್ನಿಕಲಿ ಟೀಮು ಕೂಡ ಅಷ್ಟೇ ಸ್ಟ್ರಾಂಗ್ ಇದೆ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾನ ಇದೇ ವರ್ಷ ಅವರು ತೆರೆಗೆ ತೆರೆಗೆ ರೆಡಿ ಇದ್ದಾರೆ. ಇನ್ನು ಗರಿಮಾ ಮೇಡಮ್ ಬಗ್ಗೆ ಮತ್ತು ಅವಿನಾಶ್ ಅವ್ರ ಬಗ್ಗೆ ಹೇಳಬೇಕು. ಸರ್ನ ಭೇಟಿ ಮಾಡಿಲ್ಲ, ಮೇಡಮ್ನ ಭೇಟಿ ಮಾಡಿದೆ. ಅವರು ಅವರೊಳಗಿರೋ ಪ್ಯಾಷನ್ ಆ್ಯಕ್ಚುಲಿ ಅವರು ಮಾತಾಡಿದ್ದು ಕೇಳಿದ್ರೆ ನನಗೆ ಕನ್ನಡ ಬಿಟ್ಟರೆ ಬೇರೆ ಲ್ಯಾಂಗ್ವೇಜ್ ಸ್ವಲ್ಪ ಬರೋದಷ್ಟೇ ಅವ್ರು. ಆದರೆ ಅವ್ರು ಹೇಳ್ಬೇಕಾದ್ರೆ ನನಗೆ ಸ್ವಲ್ಪ ಬರೋದ್ರಲ್ಲಿ ಎಷ್ಟು ಖುಷಿ ಆಯ್ತು ಅಂತಂದರೆ ಅವರೊಳಗೊಂದು ಪ್ಯಾಷನ್ ಇದೆ. ಬರೀ ಈ ಒಂದೇ ಸಿನಿಮಾ ಅಲ್ಲ, ನಿರಂಜನ್ ಸರ್ ಹೇಳ್ದಂಗೆ ಸುಮಾರು ಸಿನಿಮಾಗಳನ್ನ ಪ್ಲಾನಿಂಗ್ ಮಾಡಿದ್ದಾರೆ. ಅದು ಕಾಮಿಡಿ ಜಾನರ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಫ್ಯಾಮಿಲಿ ಡ್ರಾಮಾ ಆಗಿರ್ಬೋದು, ಈ ಥರ ಅವರು ಹೇಳ್ತಾ ಬಂದರು. ನಂಗೆ ಅದು ತುಂಬ ಖುಷಿ ಅನಿಸಿತ್ತು. ಹಾಗೆ ನಮ್ಮ ಹೀರೋ ಸರ್ ಬಗ್ಗೆ ಹೇಳ್ಬೇಕು, ಇಂಟ್ರೊಡಕ್ಷನ್ ಕೊಡ್ಬೇಕಾದ್ರೆ ಹೇಳಿದ್ರು ಮಿಲ್ಕ್ ಅಂತೇಳಿ. ಹಂಗೆ ಹೀರೋ ಹೀರೋಯಿನ್ ಇಬ್ರು ಮಿಲ್ಕ್ ಇದ್ರ ಥರನೇ ಇದ್ದಾರೆ. ಸರ್ ಜೊತೆಗೆ ನಂದು ಎರಡನೇ ಸಿನಿಮಾ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಇದು ಅವಕಾಶ ಸಿಕ್ಕಿರೋದು, ತುಂಬ ಹ್ಯಾಪಿ ಇದೆ. ಹಾಗೆ ಮೇಡಮ್ ಜೊತೆ, ರಚನಾ ಮೇಡಮ್ ಜೊತೆ ಇದು ಮೊದಲನೇ ಸಿನಿಮಾ. ಖಂಡಿತವಾಗ್ಲೂ ನೀವು ಒಂದು ಒಳ್ಳೆ ಸಸ್ಪೆನ್ಸ್ನ ಮತ್ತು ಒಂದು ಒಳ್ಳೆ ಕಂಟೆಂಟ್ನ ಫುಲ್ ಎಂಟರ್ಟೈನ್ಮೆಂಟ್ ಆಗಿ ಖಂಡಿತವಾಗ್ಲೂ ಇಷ್ಟಪಡೋಂಥ ಸಿನಿಮಾನ ಇಡೀ ಟೀಮ್ ಕೊಡ ಕೊಡುತ್ತೆ, ಅದ್ರಾಗ ಏನು ಡೌಟೇ ಇಲ್ಲ. ಸದ್ಯದಲ್ಲೇ ನಿಮ್ಮ ಮುಂದೆ ಬರ್ತೀವಿ. ಇದರಲ್ಲಿ ಇನ್ನೊಂದು ಪ್ಲೇಸ್ ಏನಂತಂದ್ರೆ, ನಾನು ಬೇಸಿಕಲಿ ಆ್ಯಕ್ಚುಲಿ ಕೆಲವು ಜನಕ್ಕೆ ಗೊತ್ತಿಲ್ಲ, ನಾನು ಕೂಡ ಎಮ್ ಎ ಜರ್ನಲಿಸಮ್ ಸ್ಟೂಡೆಂಟು. ಇದರಲ್ಲಿ ನಾನು ಎಮ್ ಎ ಜರ್ನಲಿಸಮ್ ಪಾತ್ರ ಅಂದರೆ ಪತ್ರಕರ್ತನ ಪಾತ್ರ ನಿರ್ವಹಿಸಿದ್ದೀನಿ ಸರ್ ಜೊತೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸ್ಪಾರ್ಕ್ ಇದ್ರ ಟೀಮಲ್ಲಿ ಇರಲಿ ಅಂತ ಕೇಳ್ತಾ, ಮಾಂತೇಶ್ವರಿಗೆ ನಾನು ಖಂಡಿತವಾಗ್ಲೂ ಇದಕ್ಕೆ ಕಂಗ್ರ್ಯಾಟ್ ಮಾಡ್ತೀನಿ. ಒಂದೊಳ್ಳೆ ಟೀಮ್ನ ಕನೆಕ್ಟ್ ಮಾಡ್ತಾ ಒಂದೊಳ್ಳೆ ಪ್ರೊಡ್ಯೂಸರ್ನ ಸಿನಿಮಾ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಒಂದೊಳ್ಳೆ ಸಿನಿಮಾ ಸಿಗುತ್ತೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಂದಿನಂತೆ ನಮ್ಮ ಸ್ಪಾರ್ಕ್ ಸಿನಿಮಾ ನಮ್ಮ ಕನ್ನಡ ಚಿತ್ರಗಳಲ್ಲಿ ಇರಲಿ ಅಂತ ಕೇಳ್ತಾ ನಮಸ್ಕಾರ.
ಆ್ಯಂಡ್ ಅವ್ರು ತುಂಬ ಇನ್ವಾಲ್ವ್ ಆಗಿದ್ರು ಸಿನಿಮಾದಲ್ಲಿ. ಫಸ್ಟ್ ಬಂದು ಕೇಳಿದ್ರು, ಯಾವ ಸಿನಿಮಾ ಮಾಡ್ತೀರಾ, ನನಗೆ ಇಂಡಸ್ಟ್ರಿ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಬಟ್ which are the films you've done, ಇವಾಗ ಆ್ಯಕ್ಟ್ ಮಾಡಿ ತೋರಿಸ್ತೀರಾ ಅಂತ ಆನ್ ಸ್ಪಾಟ್ ಆ್ಯಕ್ಟ್ ಮಾಡಕ್ಕೆ ಹೇಳಿದ್ರು. ಆ್ಯಂಡ್ ಇವ್ರು ಗೊತ್ತಿರೋ ಸೀನ್ಸ್ ಎಲ್ಲ ಹೇಳಿದ್ರು. ನಾನು ಹರಿಕಥೆಯಲ್ಲಿ ಕಿರಿಕಥೆಯಲ್ಲಿರೋ ಒಂದು ಹುಡುಗಿಯನ್ನ ಆ್ಯಕ್ಟ್ ಮಾಡ್ತೀನಿ. ಅದಾದ್ಮೇಲೆ ಇಲ್ಲ, ಒಂದು ಸಿಚುವೇಶನ್ ಕೊಡ್ತೀನಿ, ಆ ಥರ ಮಾಡಿ ಅಂತ ಹೇಳಿದ್ರು. So this is the involvement Garima ಅವರು ನಮ್ಮ ಸಿನಿಮಾದಲ್ಲಿ ಕೊಡ್ತಾ ಇರೋದು, and which I am very very grateful for that. ಯಾಕಂದರೆ ಪ್ರೊಡ್ಯೂಸರ್ಸ್ ಅಷ್ಟು ಇನ್ವಾಲ್ವ್ ಆಗಿದ್ದಾರೆ. And she is very passionate. ಅವ್ರಿಗೆ ಆರ್ಟಿಸ್ಟ್ ಅಷ್ಟೇ ಪ್ಯಾಷನೇಟ್ ಆಗಿರಬೇಕು ಅಂತ ಒಂದು ಸಿನಿಮಾ. ಆ್ಯಂಡ್ ತುಂಬ ಕೋಪ Madhu Madhu M B B S ಓದ್ತಾ ಇರುವಂಥ ಒಂದು ಪಾತ್ರ. ಆ್ಯಂಡ್ ಹೆಂಗೆ ಜರ್ನಲಿಸ್ಟ್ ಅಭಿರಾಮ್ ಅವ್ರನ್ನ ಹೇಗೆ ಮೀಟ್ ಮಾಡ್ತಾರೆ, ಜರ್ನಿ ಹೇಗೆ ಹೋಗುತ್ತೆ ಅನ್ನೋದು ನಾವು ಸಿನಿಮಾ ನೋಡ್ಬೇಕಾಗುತ್ತೆ. This is a proper action thriller cinema, full entertaining ಆಗಿರುತ್ತೆ ಆ್ಯಂಡ್ ತುಂಬ ಲೈವ್ ಅಂತ ಕೇಳಿಸ್ತಾರೆ ಥಿಯೇಟರಲ್ಲಿ. Really great ನಮ್ಮ.